ಕೀರ್ತನ್ ಅವರು ಮಡಿಕೇರಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಕೀರ್ತನ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಬಗ್ಗೆ ಕೇಳಬೇಕಿತ್ತು.
ಹುಟ್ಟಿದ ದಿನಾಂಕ?
ರಮಾನಂದ್ ಅಂತ ಹೇಳಿ ಅವರು.
ಓಕೆ, ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
23-3-1950.
23-3-1950.
ಹೌದು.
ಸಮಯ
ಬೆಳಗಿನ ಜಾವ 3:46.
3:46. ಪ್ರಶ್ನೆ ಏನು ಹೇಳಿದ್ರಿ ಸರ್?
ಹೌದು. ಮುಂದೆ ಹೇಗೆ ಅವರ ಭವಿಷ್ಯ ಹೇಗಿದೆ, ಆರೋಗ್ಯ ಮಾಡಿ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ, ನಮಸ್ಕಾರ ಕೀರ್ತನ್ ಅವರೇ.
ಗುರುಜಿ ನಮಸ್ತೆ. ನಮಸ್ತೆ ಗುರುಜಿ, ಬಹಳ ಚೆನ್ನಾಗಿ ಪ್ರೋಗ್ರಾಮ್ ಬರ್ತಾ ಇದೆ.
ನಮಸ್ಕಾರ ನಮಸ್ಕಾರ,
ನಿಮ್ಮ ಹೇಳುವಂಥದ್ದು ಕ್ಲಿಯರ್ ಆಗಿದೆ, ಎಲ್ಲವೂ ಸಹ ಕ್ಲಿಯರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ತುಂಬ ಧನ್ಯವಾದಗಳು. ಆಗಲಿ, ಇದು ಪ್ರಶ್ನೆಯನ್ನು ನೋಡೋಣ. ನಿಮ್ಮ ಪ್ರಶ್ನೆಗೆ ಈಗ ಪ್ರಸ್ತುತ ಶನಿ ದಶೆಯಲ್ಲಿ ಈಗ ರಾಹುವಿನ ಭುಕ್ತಿ ನಡೀತಾ ಇದೆ. ಜುಲೈ 30ನೇ ತಾರೀಕುವರೆಗೆ ಇದೆ, ಮುಗಿದು ಹೋಗ್ತಾ ಇದೆ. ಇನ್ನು 10 ದಿವಸಕ್ಕೆ ಮುಗಿಯುತ್ತೆ. ಆಮೇಲೆ ಗುರು ಪ್ರಾರಂಭವಾಗುತ್ತೆ. ಶನಿ ದಶೆಯಲ್ಲಿ ಗುರು ಪ್ರಾರಂಭವಾಗುತ್ತೆ. ಗುರು ದ್ವಿತೀಯದಲ್ಲಿದ್ದಾನೆ, ಇವರ ವ್ಯಯಾಧಿಪತಿ ಹೌದವನು. ಹೀಗಾಗಿ ಗುರು ದ್ವಿತೀಯ, ವಸ್ತುತಃ ಅಲ್ಲಿ ಕುಂಭರಾಶಿಯಲ್ಲಿ ಗುರು ಇದ್ದರೆ ಕುಂಭೆ ಕರ್ಕಟೋತ್ ಫಲಾನಿ ಅಂತ ಹೇಳುತ್ತೆ. ಸಾಮಾನ್ಯವಾಗಿ ಗುರುವಿನ ಭುಕ್ತಿ ಕಾಲದಲ್ಲಿ ತೊಂದರೆ ಆಗೋದಿಲ್ಲ, ಹೀಗಾಗಿ ಆತಂಕ ಬೇಡ. ಲಗ್ನಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ಶನೈಶ್ಚರ ಅವನ ದಶಾನಾಥ ಆಗಿರೋದ್ರಿಂದ ಶನೈಶ್ಚರ ಶಾಂತಿ ಸಾಧ್ಯವಾದರೆ ಮಾಡಿಸಿ, ಅದು ತುಂಬ ಸಹಾಯ ಮಾಡುತ್ತೆ. ಶನೈಶ್ಚರ ಶಾಂತಿ ಅಥವಾ ಶನೈಶ್ಚರ ಸನ್ನಿಧಾನ ಇದ್ದರೆ ಶನೈಶ್ಚರನಿಗೆ ಪ್ರತಿ ಶನಿವಾರ ಶನಿವಾರ ರುದ್ರಾಭಿಷೇಕ ಮಾಡಿಸೋದು ಅವರ ಹೆಸರಿನಲ್ಲಿ, ಶನೈಶ್ಚರ ಕವಚ ಕೇಳಿಸ್ಕೊಳ್ಳೋದು, ಎಷ್ಟು ಸಾಕಾಗುತ್ತೆ. ಆತಂಕ ಬೇಡ, ವಯೋಸಹಜವಾಗಿ ಇರ್ತದೆ. ಶನೈಶ್ಚರ ಅಷ್ಟಮದಲ್ಲಿದ್ದಾನಲ್ಲ, ಅದು ಸ್ವಲ್ಪ ಏರುಪೇರು ಮಾಡ್ತಾನೆ. ಶನೈಶ್ಚರ ಕವಚ ಅವರನ್ನು ರಕ್ಷಣೆ ಮಾಡುತ್ತೆ, ಅದನ್ನು ಮಾಡಬಹುದು ಇವರೇ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಶಾಸ್ತ್ರಿಗಳೇ, ಈ ದಿನ ಯಾವ ವಿಶೇಷ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಹಾಂ, ಒಂದು ವಿಶೇಷವಾದ ಮಂತ್ರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ. ಓದುವಾಗ ಮನಸ್ಸಿನಲ್ಲಿ ದೃಢವಾಗಿ ನಿಂತ್ಕೊಳ್ಬೇಕು, ಮನಸ್ಸಿಟ್ಟು ಓದ್ಕೋಬೇಕಾಗತ್ತೆ. ನಾವು ಓದೋಕ್ಕೆ ಅಂತ ಕೂತಿರ್ತೀವಿ, ಆದರೆ ಮನಸ್ಸು ಇನ್ನೇನೋ ಯೋಚನೆ ಮಾಡ್ತಾ ಇರುತ್ತೆ. ಹಾಗಾಗಿ ಏನು ಓದಿದ್ವಿ, ಏನು ಗ್ರಹಣ ಮಾಡಿದ್ವಿ ಬರಲ್ಲ. ಎಕ್ಸಾಮಲ್ಲಿ ಕೂತಾಗ ಮತ್ತದೇ ಏನೇನೋ ಯಾವುದೋ ಪ್ರಶ್ನೆ ಯಾವುದೋ ಉತ್ತರ ಬರೆದು ಬರೋದು, ಹೀಗಾಗತ್ತೆ. ಹೀಗಾಗಬಾರ್ದು ಅನ್ನಲಿಕ್ಕೆ ಒಂದು ವಿದ್ಯಾರ್ಥಿಗಳಿಗೆ ಇದು ಎಲ್ಲರೂ ಮಾಡಬಹುದು. ನಾವು ಎಲ್ಲ ವಿದ್ಯಾರ್ಥಿಗಳೇ. ಪ್ರತಿ ದಿವಸ ಏನೋ ಮಾತಾಡಬೇಕು ಅಂತಂದರೆ ಕಲ್ತ್ಕೊಂಡೇ ಬರಬೇಕಾಗತ್ತೆ, ಪ್ರತಿ ದಿವಸ ಅಧ್ಯಯನ ಮಾಡಬೇಕಾಗತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರಂಗದಲ್ಲಿ ಅಧ್ಯಯನ ಅನ್ನೋದು ಇದ್ದೇ ಇರುತ್ತೆ. ಎಲ್ಲರೂ ವಿದ್ಯಾರ್ಥಿಗಳು ಯಾರಲ್ಲ, ಎಲ್ಲರೂ ವಿದ್ಯಾರ್ಥಿಗಳೇ. ಗಮನಿಸಿ. ಬ್ರಹ್ಮಪತ್ನಿ ಚ ವಿದ್ಮಹೇ ವೇದಮಾತ್ರೇ ಚ ಧೀಮಹಿ ತನ್ನ ಸರಸ್ವತಿ ಪ್ರಚೋದಯಾತ್. ಇದು ಒಂದು ವಿಶಿಷ್ಟವಾದ ಗಾಯತ್ರಿ, ಆ ಛಂದಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಮಂತ್ರ. ಇದು ಸರಸ್ವತಿ ಅನುಗ್ರಹಕ್ಕೆ ಬಹಳ ವಿಶಿಷ್ಟವಾದ ಮಂತ್ರ. ಇದನ್ನು ಹೇಳ್ಕೊಳ್ಳಿ ಪ್ರತಿ ದಿವಸ ಒಂದು ಕನಿಷ್ಠ 28 ಬಾರಿ.
ಇಲ್ಲ 108 ಬಾರಿ ಹೇಳಿಕೊಂಡ್ರೆ ಏನು ಓದ್ತೀವೋ ಅದು ಸರಸ್ವತಿ ಅನುಗ್ರಹದಿಂದಾಗಿ, ಓ ಇದನ್ನೇ ನಾನು ಓದಿದ್ದೀನಿ, ಇದು ನನಗೆ ಅರ್ಥವಾಗಿದೆ ಅಂತ ಅಕ್ಷರಕ್ಷರ ಅದು ನಿಮಗೆ ಹಾಗೆ ಓದುವ ಒಂದು ಪ್ರೇರಣೆಯನ್ನು ಕೊಡುತ್ತೆ. ಮಂತ್ರದಲ್ಲಿರುವ ತರಂಗಗಳ ಶಕ್ತಿ ಅದು. ಹೀಗಾಗಿ ಆ ಪ್ರಯತ್ನ ಮಾಡಿ. ಯಾರಿಗೆ ಅಧ್ಯಯನದಲ್ಲಿ ಆಸಕ್ತಿ ಕಡಿಮೆ ಇದೆಯೋ, ನೆನಪಿಲ್ಲವೋ, ಆ ರೀತಿಯ ತೊಂದರೆಗಳನ್ನು ಯಾರು ಅನುಭವಿಸ್ತಾ ಇದ್ದೀರೋ ಅವರು ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಬಹಳ ವಿಶಿಷ್ಟವಾದ ಮಂತ್ರ, ಪ್ರಯೋಗ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.